ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ए खलील भाई।
ನಾವೇನು ಮಾಡಕ್ಕಾಗಲ್ಲ.
ಯಾವ್ದು नहीं ಸಾಬ.
ನಮ್ ಜೆಸಿಬಿ ಬರ್ತನಕ 20 ನಿಮಿಷ ಆಗುತ್ತೆ. ಅಟ್ರಾಗ ಏನ್ ಮಾಡ್ತೀವಿ ಮಾಡಿ, ನಾ ಬರ ಹಾಕೋಲ್ಲ.
नहीं ಇಲ್ರಿ ಸರ್, ನಾವು ಏನು.
ನಾನು ಏನ್ ಮಾಡಕ್ಕಾಗಲ್ಲ, ಸಾರಿ. ಬಿಜಾಪುರ ಹೋಗ್ಬಿಡ್ಲ ಹೊರಗಡೆ. ಕಿಶೋರ್ ಅವ್ರೆ, ಈ ಬಾಗವನ್ರಿ ಹೇಳ್ತೇನ್ರಿ, ಈ ಕಟ್ಟುವುದಲ್ರಿ ಕುತ್ತಾಕ ವ್ಯಾಪಾರ ಮಾಡಕ್ರಿ, ಇವೆಲ್ಲ ಫುಲ್ ಸ್ವಚ್ಛ ಮಾಡ್ಸ್ಬಿಡ್ರಿ. ಎಲ್ಲ ಯಾರ ಹತ್ರ ಅನಧಿಕೃತವಾಗಿ ಏನಾರ ತಕೊಂಡ್ರಿ, ಅವ್ರ ಬೇಕಾದ್ರೆ ಗೋಡೌನ್ ಮನ್ಯಾಗ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ.
राजू भाई थोड़ा पीछे।
ಇಲ್ಲಿ ನಮ್ಮ ಮಾಡಬೇಡ್ರಿ, ಇದೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡ್ರಿ. ಯಾರು ವ್ಯಾಪಾರಸ್ಥರಿಗೆ ಎಷ್ಟ ಉಳಿತಾರಲ್ಲ, ತರಕಾರಿ ಮಾರೋರು ಬಂದು ಇಲ್ಲಿ ಕೂತ್ರ ಕುಣ್ಲಿ, ಕುಣ್ಲಿಕ್ಕಂದ್ರೆ ಅವ್ರು ಹೋಗ್ಲಿ, ಎಲ್ಲ ಹೋಗ್ತಾರೆ. ಇಷ್ಟೇ. ಜಾಗ ಅಂತೂ ಆಲ್ರೆಡಿ ತೋರಿಸ್ತಾ ಇದೀವಿ. ಅಷ್ಟು ಮಾಡೋಣ, ಅಷ್ಟು ಹಾಕೊಂಡು.
क्या बुला भाई?
ಇಷ್ಟು ಕೊಟ್ಟಿಲ್ಲ, ಕೊಟ್ಟೆ ಇಷ್ಟು ಕೊಟ್ಟಿಲ್ಲ, ಚೆಕ್ ಮಾಡ್ತೀನಿ. ಇಷ್ಟು ಕೊಟ್ಟಿಲ್ಲ ಸರ್, ಯಾರು ಚೆಕ್ ಮಾಡ್ತೀನಿ. ಕೊಟ್ಟಿದ್ರೆ ಓಕೆ, ಚೆಕ್ ಮಾಡ್ತೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಜುಲೈ 2024ರಿಂದ ನಾವೇನು ನಗರದಲ್ಲಿ ರಸ್ತೆಗಳು ಅತಿಕ್ರಮಣ ಆಗಿದ್ದಾವೆ, ಅತಿಕ್ರಮಣ ತೆರವುಗೊಳಿಸುವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಜೊತೆಗೆ ಏನು ನಾವು ಈ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ನಗರದಲ್ಲಿ, ಆಮೇಲೆ ಏನು ಬೀದಿ ಬದಿ ವ್ಯಾಪಾರಸ್ಥರು ಇರ್ಬೋದು, ಅವರ ಸ್ಥಳಾವಕಾಶ ಕಲ್ಪಿಸಬೇಕಾಗಿದೆ. ಆ ಪ್ರಕಾರ ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಪೂಜ್ಯ ಮಹಾಪೌರರು ಮತ್ತೆಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹಿತ ನಮ್ಮ ಹಿಂದೆ ಸಾಮಾನ್ಯ ಸಭೆಯಲ್ಲಿ ಸಹಿತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದೇ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿ ಸಹಿತ ನಮ್ಗೆ ಸೂಚನೆ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೆಲವಷ್ಟು ಜನ ರಸ್ತೆ ಅತಿಕ್ರಮಣ ಆಗಿದೆ, ನಮ್ಮ ಓಡಾಡಕ್ಕೆ ತೊಂದರೆ ಆಗ್ತಾ ಇದ್ದಕ್ಕೊಂದು ಕೆಲವಷ್ಟು ಜನ ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೆ ಪ್ರಕರಣ ದಾಖಲಿಸಿದ್ರು. ಮೊನ್ನೆ ಉಚ್ಚ ನ್ಯಾಯಾಲಯ ಸಹಿತ ಈ ಏನು ಅತಿಕ್ರಮಣ ತೆರವುಗೊಳಿಸಬೇಕಂತ ನಿರ್ದೇಶನ ಇದೆ. ಆ ಪ್ರಕಾರ ನಮಗೆ ಪೊಲೀಸ್ ಇಲಾಖೆಯಿಂದ ಸಹಿತ ಸೂಕ್ತ ಪೊಲೀಸ್ ಬಂದೋಬಸ್ತ್ ಕೊಟ್ಟು ಇವತ್ತು ಏನು ನೆಹರು ಮಾರ್ಕೆಟ್ ಪಕ್ಕ ಏನಿದೆ ಇಲ್ಲಿ ಅತಿಕ್ರಮಣ ಅದನ್ನು ತೆರವುಗೊಳಿಸ್ತಾ ಇದ್ವಿ. ಮುಂಬರುವ ದಿನಗಳು ಸಹಿತ ನಾವು ಏನು ರಸ್ತೆ ಮೇಲೆ ಅತಿಕ್ರಮಣ ಮಾಡಿದರೆ ಅವನು ಸಹಿತ ಈಗಾಗಲೇ ನಾವು ಸರ್ವೆ ಕಾರ್ಯಕ್ರಮ ನಡೀತಾ ಇದೆ. ಈ ಸರ್ವೆ ಕಾರ್ಯಕ್ರಮ ಮುಗಿದ ತಕ್ಷಣ ನೆಕ್ಸ್ಟ್ ನಾವೆಲ್ಲ ಅತಿಕ್ರಮಣ ತೆರವುಗೊಳಿಸ್ತಾ ಇದ್ವಿ. ಜೊತೆಗೆ ಏನು ಈ ಸ್ಟ್ರೀಟ್ ವೆಂಡರ್ಸ್ ಇದ್ದಾರೆ ಅವ್ರಿಗೆಲ್ಲರಿಗೂ ಸಹಿತ ನಾವು ಒಂದು ಸ್ಥಳಾವಕಾಶ ಗುರುತಿಸಿದ್ವಿ. ಒಂದು ಸಿಸ್ಟಮೆಟಿಕ್ ಆಗಿ 4x6 ಸ್ಥಳಾವಕಾಶ ಗುರುತಿಸಿ ಸುಮಾರು ವರ್ಷದಿಂದ ಅವ್ರದ್ದೊಂದು ಬೇಡಿಕೆ ಇದೆ. ಅವರು 2019ರಿಂದ ಕೋರ್ಟಿಗೆ ಅಲ್ದಾಡ್ತಾ ಇದ್ದಾರೆ, ನಮ್ಗೆ ಜಾಗ ಕೊಡ್ಲಿ ತಗೊಂಡು ನಮ್ಮ ಮೇಲೆ ಬಹಳ ಆರೋಪ ಇದೆ. ಆ ಪ್ರಕಾರ ಈಗಾಗಲೇ ನಾವು ನಮ್ದೇನೋ ವೆಂಡಿಂಗ್ ಕಮಿಟಿ ಝೋನ್, ಇದು ವೆಂಡಿಂಗ್ ಕಮಿಟಿಯಲ್ಲಿ ಕೆಲವು ವೆಂಡಿಂಗ್ ಝೋನ್ ಡಿಕ್ಲೇರ್ ಮಾಡಿದ್ವಿ. ನೆಹರು ಮಾರ್ಕೆಟ್ ಅಕ್ಕಪಕ್ಕ ಇರ್ಬೋದು, ಆಮೇಲೆ ಈ MR hotel ಮುಂದೆ ಅಲ್ಲಿ ವ್ಯಾಪಾರಸ್ಥರು ಸಹಿತ ಹಣ್ಣಿನ ವ್ಯಾಪಾರಸ್ಥರಿಗೆ, ಆಮೇಲೆ ಏನು ಇದು ಸ್ಟೇಷನರಿ ವ್ಯಾಪಾರ ಮಾಡ್ತಾರೆ ಅವ್ರಿಗೂ ಸಹಿತ ನಾವು ಸ್ಥಳಾವಕಾಶ ಗುರುತಿಸಿದ್ವಿ. ಜೊತೆಗೆ ಈ ಸೈನಿಕ್ ಸ್ಕೂಲ್ ಹತ್ರ ಏನು ಜಿಮ್ಖಾನ ಹಿಂದೆ ಏನು ಜಾಗ ಇದೆ ಅಲ್ಲಿಯೂ ಸಹಿತ ತರಕಾರಿ ಮಾರೋರಿಗೆ, ಸಾಯಂಕಾಲ ಫುಡ್ ವೆಂಡರ್ಸ್ಗೆ ಅವರೆಲ್ಲ ಇದರ ಜಾಗ ಗುರುತು ಮಾಡಿದ್ವಿ. ಆಮೇಲೆ ಈ ಅಂಬೇಡ್ಕರ್ ಸ್ಟೇಡಿಯಂ ಅಪೋಸಿಟ್ ಅಲ್ಲೆಲ್ಲ ನಾವು ಫುಡ್ ವೆಂಡರ್ಸ್ ಎಲ್ಲ ಝೋನ್ ಡಿಕ್ಲೇರ್ ಮಾಡಿ ಕೆಲಸ ಇದನ್ನು ಅಲ್ಲೆಲ್ಲ ಈಗಾಗಲೇ ವ್ಯಾಪಾರ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳು ಸಹಿತ ಏನ್ ರಸ್ತೆ ಮೇಲೆ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಇವರೆಲ್ಲರೂ ಸಹಿತ ಒಂದು ಸೂಕ್ತ ಸ್ಥಳಾವಕಾಶ ನಾವು ಗುರುತಿಸಿ ನಗರದಲ್ಲಿ ಒಂದು ಸೌಂದರ್ಯೀಕರಣ ಮತ್ತು ಅಭಿವೃದ್ಧಿಗೋಸ್ಕರ ಅವರೆಲ್ಲ ಸಹಿತ ಸಹಕಾರ ಮಾಡಬೇಕು ನಾನು ಕೇಳ್ತಾ ಇದ್ದೀನಿ. ಈಗೇನ್ ನಾವು ಸರ್ವೆ ಮಾಡಿ ಇವತ್ತು ಮಾರ್ಕ್ ಮಾಡಿದ್ವಿ, ಇಲ್ಲಿ ತೆಗೆದಿದ್ವಿ. ಮುಂಬರುವ ದಿನಗಳು ಸಹಿತ ಏನೇನು ಅತಿಕ್ರಮಣ ಆಗಿದೆ ಅವರು ಸಹಿತ ಸರ್ವೆ ಮಾಡಿ ಅವನು ಸಹಿತ ಅತಿಕ್ರಮಣ ತೆಗಿತೀವಿ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।